Tahawwur Rana ಬಂಧನ ಭಾರತದ ಪಾಲಿಗೆ ಒಂದು ದೊಡ್ಡ ರಾಜತಾಂತ್ರಿಕ ಗೆಲುವು ಹೌದು. ಆದರೆ ಎರಡ್ ಸಾವಿರದ ಎಂಟರಲ್ಲಿ ಚೆಲ್ಲಿದ ರಕ್ತಗಳಿಗೆ ಒಂದು ಸಮಾಧಾನ. ನೂರ ಅರವತ್ತಾರು ಜನ ತಮ್ಮ ಜೀವ ಕಳೆದುಕೊಂಡಿದ್ರು. ಅಂದಾದುಂದಿಯಾಗಿ ಗುಂಡಿನ ಮಳೆಗರೆದಿದ್ರು, ಬ್ಲಾಸ್ಟ್ಗಳನ್ನ ಮಾಡಿದ್ರು. ಚಿಂತಕರಾದ Chakravarti Sulibele ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಕ್ರವರ್ತಿ ಅವರೇ, ಒಂದು ಒಂದು ಸಮಾಧಾನ ಇಡೀ ಭಾರತೀಯರ ಪಾಲಿಗೆ. ಎರಡ್ ಸಾವಿರದ ಎಂಟರಲ್ಲಿ ನಡೆದ ಆ ರಾಕ್ಷಸ ಕೃತ್ಯದಲ್ಲಿ ಭಾಗಿಯಾದವರು ಯಾರೂ ಉಳಿಲಿಲ್ಲ. ಕಸಬೊಬ್ಬ ಸಿಕ್ಕಿದ್ದ, ಅವನಿಗೆ ಶಿಕ್ಷೆಯಾಗಿದೆ. ಆದ್ರೆ ಹಿಂದೆ ಕೂತು ಮಾಸ್ಟರ್ ಮೈಂಡ್ ಆಗಿ ಕೆಲಸ ಮಾಡಿದ್ದ ತಹಾವೂರ್ ರಾಣಾ ಇವತ್ತು ಭಾರತದ ಕೈಯಲ್ಲಿದ್ದಾನೆ.
ಅಫ್ಕೋರ್ಸ್ ಖುಷಿಯಾಗಿರುವಂಥ ಸಂಗತಿ ಭಾವನಾ, ಆದರೆ ಪೂರ್ಣ ಪರಿಪೂರ್ಣವಾಗಿ ಖುಷಿ ಯಾವಾಗ ಆಗತ್ತೆ ಅಂತಂದ್ರೆ ತಹವೂರ್ ರಾಣಾ ಸಿಗೋದ್ರಿಂದಲ್ಲ. ಆದರೆ ತಹವೂರ್ ರಾಣಾ ಬಾಯಿ ಬಿಟ್ಟ ನಂತರ ಈ ಇಡೀ ಹಿಂದೆ ಇದ್ದಂಥ ಯಾರೋ ಪಾಕಿಸ್ತಾನದಲ್ಲಿ ಕೂತ್ಕೊಂಡು ಅಮೆರಿಕಾದಲ್ಲಿ ಕೂತ್ಕೊಂಡು ಈ ಯೋಜನೆ ಮಾಡಿದ್ದಾರೆ ನಿಜ, ಆದರೆ ಭಾರತದಲ್ಲಿ ಇದಕ್ಕೆ ಸಪೋರ್ಟ್ ಮಾಡಿದ ಪ್ರತಿಯೊಬ್ಬರು ಸಿಗ್ತಾರಲ್ಲ, ಅವರನ್ನ ಬೀದಿಯಲ್ಲಿ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗತ್ತಲ್ಲ. If at all if it is possible, ಅವರನ್ನ ನಗ್ನವಾಗಿ ಜನರ ಮುಂದೆ ನಿಲ್ಲಿಸಿ ಈ ಜನರ ಹತ್ರ ಕಲ್ಲು ಹೊಡೆಸಲಾಗುತ್ತಲ್ಲ, ನನ್ಗನ್ಸತ್ತೆ ಆವತ್ತು ತೀರಿಕೊಂಡ ಆ ನೂರ ಅರವತ್ತು ಜೀವಗಳಿಗೆ ನಿಜವಾಗ್ಲೂ ನೆಮ್ಮದಿ ಸಿಗುತ್ತೆ ಅಂತ ನನ್ಗನ್ಸತ್ತೆ. ತಹವೂರ್ ರಾಣಾ ಮಾಸ್ಟರ್ ಮೈಂಡ್ ಇರ್ಬೋದೌದು, ಆದರೆ ಆ ತಹವೂರ್ ರಾಣಾಗೆ ಬೇಕಾಗಿರುವಂತ ಎಲ್ಲ ಲಾಜಿಸ್ಟಿಕಲ್ ಸಪೋರ್ಟ್ಸ್, ಅವನಿಗೆ ಬೇಕಾಗಿರುವಂತ ಎಕನಾಮಿಕಲ್ ಸಪೋರ್ಟ್ ಎಲ್ಲವನ್ನೂ ಕೊಟ್ಟಿದ್ದು ಯಾರೋ ಹೊರಗಿನವರಲ್ಲ. ಈಗಲೂ ನಾನು ಧೈರ್ಯವಾಗಿ ಹೇಳಬಲ್ಲೆ, ಅದನ್ನು ಒಳಗಿನವರೇ ಕೊಟ್ಟಿದ್ದು, ಒಳಗಿನವರು ಅವ್ರಿಗೆ ಬೇಕಾಗಿರುವಂತ ವ್ಯವಸ್ಥೆಯನ್ನು ಮಾಡಿ ಕೊಟ್ಟಿದ್ರು. ಅವರೆಲ್ಲರೂ ಯಾವಾಗ ಬೀದಿಗೆ ಬಂದು ನಿಲ್ತಾರೋ ನನಗನ್ಸುತ್ತೆ ಆವತ್ತು ಇದಕ್ಕೆ ಬೇಕಾಗಿರುವಂತ ನ್ಯಾಯ ಸಿಕ್ಕಂತಾಯ್ತು ಅಂತ ನಾನು ಭಾವಿಸ್ತೀನಿ.
ಭಾರತದ ಪಾಲಿಗೆ ಇದೊಂದು ದೊಡ್ಡ ವಿದೇಶಾಂಗ ಗೆಲುವು ಅಂತ ಅನ್ಸುತ್ತಾ ನಿಮಗೆ? ಬಹಳ ವರ್ಷಗಳಿಂದ ದೋವಲ್ ಪ್ರಯತ್ನ ಪಡ್ತಾ ಇದ್ರು, ನಿರಂತರ ಪ್ರಯತ್ನದ ಫಲ ಇವತ್ತು ಸಿಕ್ಕಿದೆ.
ಅಬ್ಸಲ್ಯೂಟ್ಲಿ ಹೌದು, ಅಬ್ಸಲ್ಯೂಟ್ಲಿ. ಇದಕ್ಕೋಸ್ಕರ ಪ್ರಯತ್ನ ಇವತ್ತು ನಿನ್ನೆಯಿಂದ ಮಾಡ್ತಿರೋದಲ್ಲ. ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದಾಗ್ಲಿಂದಲೂ ಈ ಪ್ರಯತ್ನ ಆಗಿದೆ. ಅದಕ್ಕಿಂತಲೂ ಮುಂಚೆ ತುಂಬಾ ಫೀಬಲ್ ಆಗಿರುವಂತ, ಅವನು ಬರದೇ ಹೋದ್ರೆ ಒಳ್ಳೇದು ಎನ್ನುವಂಥ ಭಾವನೆಯ ಪ್ರಯತ್ನಗಳು ಹಿಂದೆ ಕೆಲವು ಬಾರಿ ಆಗಿದ್ವು. ಆದ್ರೆ ಈಗ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಕಳೆದ ಹತ್ತು ವರ್ಷಗಳಿಂದ ಏನ್ ಹಾಕಿದ್ದೀವಿ ಅದಕ್ಕೆ ಬೇಕಾಗಿರುವಂತ ಸಮರ್ಥವಾಗಿರುವಂತ ಉತ್ತರ ಸಿಕ್ಕಿದೆ ಅಂತ ಅನೇಕ ಕಾಂಗ್ರೆಸ್ ನಾಯಕರು, ನಾನು ಟ್ವೀಟ್ ನೋಡ್ತಾ ಇದ್ದೆ, ತೆಹಸೀನ್ ಪೂನಾವಾಲಾ ತರದವರು ಅವ್ರು ತುಂಬಾ ಚೆನ್ನಾಗಿ ಟ್ವೀಟ್ ಮಾಡ್ತಿದ್ದಾರೆ. ಅವ್ರು ಹೇಳ್ತಿದ್ದಾರೆ ಇದು ಈ ದೇಶದ ರಾಜತಾಂತ್ರಿಕ ನೀತಿಗೆ ಸಿಕ್ಕಂತ ಗೆಲುವು, ಮತ್ತು ಎರಡನೇದು ಈ ದೇಶದ ಪ್ರಧಾನಮಂತ್ರಿಯವರು ಮಾಡಿರುವಂತ ಒಂದು ಸಾಧನೆ ಅಂತ ನಾನು ಒಪ್ಕೊಳ್ತೀನಿ, ಈ ಮೂಲಕ ನ್ಯಾಯ ಸಿಕ್ಕರೆ ಸಂತೋಷ ಅಂತ ವಿರೋಧಿ ಪಾಳೆಯದವರು ಟ್ವೀಟ್ ಮಾಡುವಂತ ರೀತಿ ಇದೆಯಲ್ಲ, ಅದನ್ನ ನೋಡಿದಾಗ ನನ್ಗನ್ಸುತ್ತೆ ಡೆಫಿನೆಟ್ಲಿ ಈ ದೇಶ ಒಂದು ವಿಕ್ರಮವನ್ನ ಸಾಧಿಸಿದೆ. And let us thank Donald Trump also. Trump ಬಂದ ಕೆಲವೇ ದಿನಗಳಲ್ಲಿ ತಹವೂರ್ ರಾಣಾ ತರದವರನ್ನ ಎಕ್ಸ್ಟ್ರಾಡೈಟ್ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇರೋದನ್ನ ನೋಡಿದ್ರೆ ನನಗನ್ಸುತ್ತೆ ಅಚ್ಚೆ ದಿನ್ ಬಂದಿದೆ ಅಂತ ನನಗನ್ಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ Suvarna News.